20ನೇ ಶತಮಾನದ ಮಾದರಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್, ತಂದೆ ಪೆರಿಯಾರು ಅವ್ರ ಜೀವನದಲ್ಲಿ ಏನ್ ತೋರಿಸ್ತಾರೆ ಅಂದ್ರೆ, ಅಸ್ಪೃಶ್ಯತೆ ಮಾತ್ರ ಅಲ್ಲ ನಾವು ಕಿತ್ತಾಕ್ಬೇಕಾಗಿರೋದು, ಇಡೀ ಜಾತಿ ವ್ಯವಸ್ಥೆ ನಾವು ಕಿತ್ತಾಕ್ಬೇಕು. ಹಾಗೆ ತಂದೆ ಪೆರಿಯಾರವರು 1957ರಲ್ಲಿ ಕೆಲವು ಪುಟಗಳು ಸಂವಿಧಾನದ, ಅವಾಗ ಹೊಸ ಸಂವಿಧಾನ ಸುಡ್ತಾರೆ. ಯಾಕೆ ಸುಡ್ತಾರೆ ಅಂದ್ರೆ, ಕೇವಲ ಅಸ್ಪೃಶ್ಯತೆ ಮಾತ್ರ ಅದಲ್ಲಿ ಬ್ಯಾನ್ ಇರುತ್ತೆ, ನಿಷೇಧ ಇರುತ್ತೆ, ನಾವು ಇಡೀ ಜಾತಿ ವ್ಯವಸ್ಥೆ ನಿಷೇಧ ಮಾಡಬೇಕು ಅನ್ನೋ ರೀತಿಯಲ್ಲಿ. ಆ ಕಾರಣಕ್ಕೆ ಇವತ್ತು ಆರ್ಟಿಕಲ್ 17 ಅನ್ನೋದು ಬರೀ ಅನ್ಟಚಬಿಲಿಟಿ ಮಾತ್ರ ಬ್ಯಾನ್ ಆಗಿದೆ ಹೊರತು ಜಾತಿ ವ್ಯವಸ್ಥೆ ಬ್ಯಾನ್ ಆಗಿಲ್ಲ. ಸೊ ನಮಗೆ ಬಹಳ ಮುಖ್ಯವಾಗಿ ಅನೇಕರು ಹೇಳಿದ್ದಾರೆ ಇವತ್ತಿನ ದಿನ, ನಮ್ಗೆ ಹೇಗೆ ಈ ವ್ಯವಸ್ಥೆ, ಈ ಯಥಾಸ್ಥಿತಿ ವ್ಯವಸ್ಥೆ ಅನ್ನೋದು ಇವತ್ತಿಗೂ ಈ ಒಂದು ಜಾತಿ ವ್ಯವಸ್ಥೆ, ಈ ಒಂದು ತಾರತಮ್ಯದ ವ್ಯವಸ್ಥೆ, ಈ ಒಂದು ಶ್ರೇಣಿಕದ ಅಸಮಾನತೆ, ಕೆಲವು ಸಮುದಾಯಗಳು ಹುಟ್ಟಿದ ತಕ್ಷಣ ಎಲ್ಲ ರೀತಿ ಸವಲತ್ತು, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಭೂಮಿ, ರಾಜಕೀಯ ಎಲ್ಲ ರೀತಿ ಸವಲತ್ತು. ಕೆಲವು ಸಮುದಾಯಗಳು ಹುಟ್ಟಿದ ತಕ್ಷಣ ಎಲ್ಲ ರೀತಿ ಅನ್ಯಾಯ, ಎಲ್ಲ ರೀತಿ ವಂಚನೆ, ಎಲ್ಲ ರೀತಿ ತಾರತಮ್ಯ. ಇದನ್ನ ನಾವು ಸರಿಪಡಿಸ್ಬೇಕು ಅಂದ್ರೆ ಎರಡು ರೀತಿ ಸರಿಪಡಿಸ್ಬೇಕು. ಒಂದು, ವೈಯಕ್ತಿಕವಾಗಿ ನಮ್ಮ ರೀತಿನ ನಾವು ಹೇಗೆ ಸೇವೆ ಮುಖಾಂತರ, ನಾವು ಹೇಗೆ ಜಾಗೃತಿ ಮುಖಾಂತರ, ನಾವು ಹೇಗೆ ನಮ್ಮ ನಮ್ಮ ಕೆಲಸಗಳ ಮುಖಾಂತರ ಜನರಿಗೆ ಒಂದು ಅರಿವು ಮೂಡಿಸಿ, ಏನಿದು Arivu Bharath ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ, ಈ ತರ ಕೆಲಸಗಳಿಂದ ನಾವು ಜಾಗೃತಿ ಮೂಡಿಸೋದು ಬಹಳ ಮುಖ್ಯ. ಆದರೆ ಬಹಳ ಮುಖ್ಯವಾಗಿ ನಾವು ವ್ಯಕ್ತಿಗಳನ್ನು ಬದಲಾಯಿಸೋದಕ್ಕಿಂತ ಅದ್ರ ಜೊತೆ ವ್ಯವಸ್ಥೆನ ಬದಲಾಯಿಸಬೇಕು, ಪರಿವರ್ತನೆ ತರಬೇಕು. ಅದು ನಮ್ಮ ಮಾದರಿಗಳು ಬಾಬಾ ಸಾಹೇಬರು, ತಂದೆ ಪೆರಿಯಾರ್ ತೋರಿಸಿದ್ದಾರೆ. ಆ ವ್ಯವಸ್ಥೆನ ನಾವು ಒಂದು ರೀತಿ ಒಂದು ಪರಿವರ್ತನೆ ಮಾಡಬೇಕು ಅಂದ್ರೆ ಉತ್ತಮ ಸಮಾಜ ಯಾವುದು, ಉತ್ತಮ ಸಮಾಜ ಯಾವ ದಿಕ್ಕಿನಲ್ಲಿ ಹೋಗ್ಬೇಕು, ಸಂವಿಧಾನ ಏನ್ ಹೇಳುತ್ತೆ? ಸಂವಿಧಾನ ಹೇಳೋದು ಬರೀ ಒಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟೋದಲ್ಲ. ಚಂದ್ರಾಯನ್ ಮಂಗಳಯಾನ್ ಹೋಗಿದ ತಕ್ಷಣ ಉತ್ತಮ ಸಮಾಜ ಆಗಲ್ಲ. ನಮ್ ರೋಡು ಕಟ್ಟಿದ ತಕ್ಷಣ, ನಮ್ಗೆ ಹೈವೇ ಫ್ಲೈಓವರ್ ಕಟ್ಟಿದ ತಕ್ಷಣ ಉತ್ತಮ ಸಮಾಜ ಆಗಲ್ಲ. ಒಂದು ನಾವು ಈಗ ಕನ್ನಡ ರಾಜ್ಯೋತ್ಸವ ತಿಂಗಳು ನಾವು ಜ್ಞಾನಪೀಠ ಪ್ರಶಸ್ತಿ ಅಂತ ಹೇಳ್ತೀವಿ, ಪ್ರಶಸ್ತಿಗಳು ರಾಶಿ ರಾಶಿ ಬಂದಿದ ತಕ್ಷಣ ಉತ್ತಮ ಸಮಾಜ ಆಗಲ್ಲ. ನಮ್ಗೆ ಉತ್ತಮ ಸಮಾಜ ಯಾವಾಗ ಆಗತ್ತೆ ಅಂದ್ರೆ ಒಂದು ಸಮ ಸಮಾಜ ನಿರ್ಮಾಣ ಮಾಡಿದಾಗ, ಒಂದು ಸಮಾನತೆ, ನ್ಯಾಯ, ವೈಜ್ಞಾನಿಕತೆಯ ಸಮಾಜ ನಿರ್ಮಾಣ ಮಾಡಿದಾಗ. ಸೊ ಆ ಸಮಾನತೆ, ಸಮಾನತೆ ಅಂದ್ರೆ ಏನು? ಅದು ನಮ್ಮ ಸಂವಿಧಾನ ಪೀಠಿಕೆಯಲ್ಲಿದೆ. ಅಂದ್ರೆ ನಾವೆಲ್ಲ ನಮ್ಮ ನಮ್ಮ ಜಾತಿಗಳಿಗೆ, ಲಿಂಗಗಳಿಗೆ, ಊರುಗಳಿಗೆ, ಧರ್ಮಗಳು ಹುಟ್ಟಿದೀವಿ. ಅದ್ಯಾವುದು ನಮ್ಮ ಆಯ್ಕೆ ಅಲ್ಲ, ಅದೆಲ್ಲ ಬೈ ಚಾನ್ಸ್. ಆದ್ರೆ ನಾವು ಹುಟ್ಟಿದ ಮೇಲೆ ಏನ್ ಮಾಡ್ತೀವಿ ಅದು ನಮ್ಮ ತನ. ಅದು ಹುಟ್ಟಿದ ಮೇಲೆ ಅದು ಒಂದು ಸಮ ಸಮಾಜಕ್ಕೋಸ್ಕರ ಸಮಾನತವಾದಿಗಳಾಗಿ ನಾವು ಕೆಲಸ ಮಾಡೋದು ಬಹಳ ಮುಖ್ಯ. ಮತ್ತೆ ನ್ಯಾಯ, ಸಂವಿಧಾನ ಪೀಠಿಕೆನಲ್ಲೂ ನ್ಯಾಯ ಅನ್ನೋದಿದೆ. ನ್ಯಾಯ ಅನ್ನೋದೇನು? ಪ್ರತಿಯೊಬ್ರು ನ್ಯಾಯ ಬೇಕು ಅಂತ ಹೇಳ್ತೀವಿ. ಬಲಪಂಥಿನೂ ನ್ಯಾಯ ಅಂತಾರೆ, ಎಡಪಂಥಿನೂ ನ್ಯಾಯ ಅಂತಾರೆ. ನಮ್ಮ ಸತ್ಯಪಂಥೀಯ ನ್ಯಾಯ ಏನು ಅಂದ್ರೆ ಇತಿಹಾಸದ ತಪ್ಪುಗಳನ್ನ ಸರಿಪಡಿಸೋದು. ಸೊ ಆ ಇತಿಹಾಸ ಅನ್ನೋದು ಎಲ್ಲಾ ರೀತಿ 10,000 ವರ್ಷದಿಂದ ಪುರುಷ ಪ್ರಧಾನ ವ್ಯವಸ್ಥೆ, 3,500 ವರ್ಷದಿಂದ ಮತ್ತೆ 2,000 ವರ್ಷದ ಅಸ್ಪೃಶ್ಯತೆ ಮತ್ತೆ ಬ್ರಾಹ್ಮಣ್ಯದ ವ್ಯವಸ್ಥೆ, 300 ವರ್ಷದಿಂದ ಬಂಡವಾಳಶಾಹಿ ವ್ಯವಸ್ಥೆ, ಇದೆಲ್ಲ ಕೂಡ ಭಾಷೆಯ ತಾರತಮ್ಯ ಬೇರೆ ಬೇರೆ ರೀತಿ ಎಲ್ಲ ರೀತಿ ಹೆಣ್ಕೊಂಡ್ಬಿಟ್ಟಿದೆ. ಅದನ್ನೆಲ್ಲ ಕಿತ್ತಾಕೋದು ನಮ್ ಗುರಿ ಆಗ್ಬೇಕು. ಸೊ ಆ ಒಂದು ತಲ ಯಾರಿಗೆ ಜಾಸ್ತಿ ಪಡೆದಿದ್ದಾರೋ ನನ್ನಂತವನು ಜಾಸ್ತಿ ವಾಪಸ್ ಕೊಡ್ಬೇಕು, ಯಾರು ಜಾಸ್ತಿ ವಂಚಿತರು ಜಾಸ್ತಿ ಪಡಿಬೇಕು. ಅದೇ ನ್ಯಾಯದ ಪರಿಕಲ್ಪನೆ.
ಮತ್ತೆ ಅದನ್ನ ಮಾಡಬೇಕು ಅಂದ್ರೆ ವೈಜ್ಞಾನಿಕ ಮನೋಭಾವ ನಮ್ಮ ಬಹಳ ಮುಖ್ಯ ಆಗುತ್ತೆ. ಆರ್ಟಿಕಲ್ 51H ಹೇಳುತ್ತೆ, ವೈಜ್ಞಾನಿಕವಾಗಿ ಯೋಚನೆ ಮಾಡಬೇಕು. ನಮ್ಗೆ ಈ ಮೌಢ್ಯ ಮ್ಯಾಜಿಕ್ ಇಂದ ಏನ್ ಪ್ರಯೋಜನ ಇಲ್ಲ, ದೇಶ ನಿರ್ಮಾಣ ಮಾಡೋಕ್ಕಾಗಲ್ಲ, ಉತ್ತಮ ದೇಶ ಕಟ್ಟಕ್ಕಾಗಲ್ಲ. ನಾವು ನಿಮ್ಮ ಮನೇಲಿ ಯಾವ ಧರ್ಮ ಬೇಕಾದ್ರೂ ಪಾಲನೆ ಮಾಡಿ, ಆರ್ಟಿಕಲ್ 25 ಹೇಳುತ್ತೆ. ಆದ್ರೆ ದೇಶ ಕಟ್ಟಬೇಕು, ಸಮಾಜ ಕಟ್ಟಬೇಕು, ಒಂದು ಉತ್ತಮ ಕರ್ನಾಟಕ ಕಟ್ಟಬೇಕು ಅಂದ್ರೆ ವೈಜ್ಞಾನಿಕ ಮನೋಭಾವ ನಮಗೆ ಬೇಕಾಗತ್ತೆ. ವೈಜ್ಞಾನಿಕ ಅಂಕಿಅಂಶಗಳು, ದಾಖಲೆಗಳು, ಪುರಾವೆಗಳ ಮುಖಾಂತರ ನಮ್ಮ ರಾಜ್ಯನ, ನಮ್ಮ ಜಿಲ್ಲೆ ಕೋಲಾರ ಜಿಲ್ಲೆನ, ನಮ್ಮ ದೇಶನ ಕಟ್ಟೋದು ಬಹಳ ಮುಖ್ಯ. ಮತ್ತೆ ನಮಗೆ ನಿಜವಾಗ್ಲೂ ಉತ್ತಮವಾದ ಲಾಂಗ್ ಟರ್ಮ್ ರೀತಿ ಪರಿವರ್ತನೆ ಬೇಕು ಅಂದ್ರೆ ನಾವು ಕಾನೂನು ರೂಪಿಸೋರಾಗ್ಬೇಕು, ನೀತಿ ಯೋಜನೆ ತರೋರಾಗ್ಬೇಕು. ನಾವು ಅಂದ್ರೆ ಯಾರು? ನಾವು ಅಂದ್ರೆ ಒಂದು ಜಾತಿಯವರಲ್ಲ, ನಾವು ಅಂದ್ರೆ ಬರೀ SC ST ಅಲ್ಲ, ನಾವು SC ST OBC minority ಅಲ್ಲ. ನಾವು ಅಂದ್ರೆ ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಅಳವಡಿಸ್ಕೊಂಡಿರೋ ಮನುಷ್ಯರು. ನಾವು ಅಂದ್ರೆ ಒಂದು ಸಿದ್ಧಾಂತದಲ್ಲಿ ನಾವು ಫೈಟ್ ಮಾಡಬೇಕು. ಆ ಸಿದ್ಧಾಂತದಲ್ಲಿ ಫೈಟ್ ಮಾಡಿದ್ರೆ ಮಾತ್ರ ನಾವು ಉತ್ತಮವಾದ ಕರ್ನಾಟಕ ಕಟ್ಬೋದು. ಅದು ನಮಗೆ ಅವಾಗಲೇ ನಾವು ನಿಜವಾಗ್ಲೂ ಅಂಬೇಡ್ಕರ್, ಪೆರಿಯಾರ್, ಕುವೆಂಪುವಿನ ಒಂದು ಸಮ ಸಮಾಜ ನಿರ್ಮಾಣ ಮಾಡ್ಬೋದು. ಬಸವಣ್ಣವರು ಒಂದು ವಚನ ಹೇಳ್ತಾರೆ, ನೂರು ನೋದಿ ನೂರು ಕೇಳಿ ಏನು ಫಲ, ಆಸೆ ಬಿಡುದು ರೋಷ ಪರಿಯದು, ಮಜ್ಜನ ಕೆರೆದು ಫಲವೇನು, ಮಾತಿನಂತೆ ಮನವಿಲ್ಲದ ಜಾತಿ ಡಂಬರ ನೋಡಿ ನಗುವ ಕೂಡಲ ಸಂಗಮದೇವ. ಸೊ ಇವತ್ತು ನಾವು ಉತ್ತಮ ಸಮಾಜ ಕಟ್ಟಬೇಕು ಅಂದ್ರೆ ನಮ್ಗೆ ಯಾವ ಒಂದು ಜಾತಿಯವ್ರ ಶತ್ರು ಅಲ್ಲ, ಯಾವ ಒಂದು ಧರ್ಮದವ್ರ ಶತ್ರು ಅಲ್ಲ, ಯಾವ ಒಂದು ಭಾಷಿಕರ ಶತ್ರು ಅಲ್ಲ, ಇಡೀ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆ ನಮಗೆ ಶತ್ರು. ಆ ವ್ಯವಸ್ಥೆ ವಿರುದ್ಧ ನಾವೆಲ್ಲರೂ ಸೇರಿ ಹೋರಾಟ ಮಾಡೋದು ಬಹಳ ಮುಖ್ಯ ಆಗುತ್ತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನನ್ಗೆ ಮತ್ತೆ ಶಿವಪ್ಪ ಅವರಿಗೆ ಎಲ್ಲರಿಗೂ ಧನ್ಯವಾದಗಳು ಹೇಳಿ, ಜೈ ಕರ್ನಾಟಕ, ಜೈ ಭೀಮ್.